ಧರ್ಮಸ್ಥಳದ ದೌರ್ಜನ್ಯ ಕೇಸ್ ವಿರೋಧಿಸಿ ಹೋರಾಟವನ್ನ ಮಾಡಲಾಗ್ತಿದೆ. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನ್ಯಾಯ ಸಮಾವೇಶವನ್ನ ಮಾಡಲಾಗಿದೆ. ಧರ್ಮಸ್ಥಳದ ದೌರ್ಜನ್ಯಗಳು ಇತಿಹಾಸ ಪುಸ್ತಕ ಬಿಡುಗಡೆ ಮಾಡಲಾಗಿದೆ. ಧರ್ಮಸ್ಥಳದ ದೌರ್ಜನ್ಯ ಕೇಸನ್ನ ವಿರೋಧಿಸಿ ಸದ್ಯಕ್ಕೆ ಪ್ರತಿಭಟನೆ ಮಾಡಲಾಗಿದೆ. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ಮಾಡಲಾಗಿದೆ. ಧರ್ಮಸ್ಥಳದ ದೌರ್ಜನ್ಯಗಳು ಇತಿಹಾಸ ಪುಸ್ತಕ ಕೂಡ ಬಿಡುಗಡೆ ಮಾಡಲಾಗಿದೆ. ಗಿರೀಶ್ ಮಟ್ಟಣ್ಣನವರ್, ಸೂರ್ಯ ಮುಕುಂದರಾಜ್, ವಕೀಲ ಬಾಲನ್ ಸೇರಿ ಹಲವರು ಸಮಾವೇಶದಲ್ಲಿ ಭಾಗಿಯಾಗಿದ್ದರು. ಮೃತ ವೇದವಲ್ಲಿ ಪದ್ಮಾವತಿ ಕುಟುಂಬಸ್ಥರು ಕೂಡ ಭಾಗಿಯಾಗಿದ್ರು. ಧರ್ಮಸ್ಥಳದ ದೌರ್ಜನ್ಯ ಕೇಸನ್ನ ವಿರೋಧಿಸಿ ಹೋರಾಟವನ್ನ ಮಾಡಲಾಗ್ತಾ ಇದೆ. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನ್ಯಾಯ ಸಮಾವೇಶವನ್ನ ಮಾಡಲಾಗಿದೆ. ಧರ್ಮಸ್ಥಳದ ದೌರ್ಜನ್ಯಗಳು ಇತಿಹಾಸ ಪುಸ್ತಕ ಬಿಡುಗಡೆ ಮಾಡಲಾಗಿದೆ. ಗಿರೀಶ್ ಮಟ್ಟಣ್ಣನವರ್, ಸೂರ್ಯ ಮುಕುಂದರಾಜ್, ವಕೀಲ ಬಾಲನ್ ಸೇರಿ ಹಲವರು ಸಮಾವೇಶದಲ್ಲಿ ಭಾಗಿಯಾಗಿದ್ರು. ಎಸ್ನು ಧರ್ಮಸ್ಥಳದಲ್ಲಿ ಏನು ಕೆಲವೊಂದಿಷ್ಟು ದೌರ್ಜನ್ಯಗಳಾಗಿದೆ ಎಂಬ ಆರೋಪವನ್ನ ಮಾಡ್ತಾ ಇದ್ರು. ಈ ಆರೋಪಕ್ಕೆ ಸಂಬಂಧಪಟ್ಟಂತೆ ಸದ್ಯಕ್ಕೆ ಹೋರಾಟವನ್ನ ಮಾಡಲಾಗಿದೆ.
ಸ್ನೇಹಿತರೆ, ಈಗ ಕಾರ್ಯಕ್ರಮಕ್ಕೆ ಅಧಿಕೃತವಾಗಿ ನಾವು ಚಾಲನೆಯನ್ನು ಕೊಡ್ಲಿಕ್ಕಿದ್ದೇವೆ.
ನೀವು ಕೂಡ ಗಮನಿಸ್ತಾ ಇದ್ದೀರಾ, ಧರ್ಮಸ್ಥಳ ದೌರ್ಜನ್ಯ ಕೇಸನ್ನ ವಿರೋಧಿಸಿ ಹೋರಾಟವನ್ನ ಮಾಡ್ತಾ ಇದ್ದಾರೆ.
ನಮ್ಮ ವೇದಿಕೆಯಲ್ಲಿ ಯಾರೂ ಇರುವುದಿಲ್ಲ.
ಈ ಹೋರಾಟದಲ್ಲಿ ಸಾಕಷ್ಟು ಜನರು ಭಾಗಿಯಾಗಿದ್ರು.
ಇಲ್ಲಿ ಬಂದಿರುವಂತಹ ಪ್ರತಿಯೊಬ್ಬರು ಕೂಡ ಮುಖ್ಯರು ಅನ್ನುವಂಥದ್ದು ನಮ್ಮ ಆಯೋಜಕರ
ಇನ್ನು ನ್ಯಾಯ ಸಮಾವೇಶ ಎಂಬ ಪುಸ್ತಕವನ್ನು ಕೂಡ ಬಿಡುಗಡೆ ಮಾಡಲಾಗಿದೆ.
ರೀತಿಯಲ್ಲಿ ವೇದವಲ್ಲಿಯವರು, ವೇದವಲ್ಲಿಯವರ ಸಹೋದರ ವೀರಭದ್ರ ವೀರಪ್ಪ ವೀರಭದ್ರಪ್ಪ ಅವರು ಅವರಿದ್ದಾರೆ. ಸ್ನೇಹಿತರೆ, ಈಗ ಕಾರ್ಯಕ್ರಮಕ್ಕೆ ಅಧಿಕೃತವಾಗಿ ನಾವು ಚಾಲನೆಯನ್ನು ಕೊಡ್ಲಿಕ್ಕಿದ್ದೇವೆ. ನಮ್ಮ ವೇದಿಕೆಯಲ್ಲಿ.